ಬಹುತ್ತೊಡು ಏಕತೆನ್ ಕಟ್ಟುದು ಕೊರ್ಪುನ ಜನಪದ ಸಮುದಾಯಲು ನಡತು ಬತ್ತಿ ಸಾದಿ ನಿಲಿಕ್ಕೆ ತೋಜಿದು ಬರ್ಪುನ ಆರಾಧನಾ ಪರಂಪರೆ, ಪೊರ್ಲು ಪೊರ್ಲುದ ಬಾಸೆಲು, ಮನಸ್ಸುನು ಮರ್ಲು ಮಲ್ಪುನ ಪದ್ದೆಯಿ ಬಂಗಾರು, ಸೀರೆ ತುತ್ತೈತ, ಸ್ವರಕ್ಷಣಾ ವಿದ್ಯೆಲು, ಮರ್ದದ ತೆರಿವು, ತೆನಸು, ಅಸರು ಬಾಜೆಲು, ಪರ್ಬ ಪರ್ವೊಲೆನ್ ಅಧ್ಯಯನ ಮಲ್ತಂಡ ಮಾತ್ರ ಭಾರತದ ಪೊರ್ಲು ತಿರ್ಲು ಅರ್ಥ ಆಯರೆ ಸಾಧ್ಯ. ಭಾರತದ ಜನಪದ ಸಮುದಾಯಲೆನ ಆತ್ಮ ಇಪ್ಪುನೆ ಈ ಸಮುದಾಯಲೆನ ಆರಾಧನಾ ಪರಂಪರೆಡ್. ಈ ಆರಾಧನಾ ಪರಂಪರೆನ್ ತುಲಿತೊಂದು ಪೋಂಡ ಅವ್ಲು ನಂಕ್ ಪರತಿರಿತ ಬಾಸೆ, ತೆನಸು, ತುತ್ತೈತ, ಪದ್ದೆಯಿ ಬಂಗಾರು, ಗೋದ ಸಾದಗ, ಕಲೊರಿ, ಪದ ಪಾಡ್ದನ, ವಲಸರಿ ನಲಿಕೆ, ಬಲಿ ವಸಯೊ, ತಂಬಿಲ, ಪರ್ವ ಪರ್ಬ, ವರ್ಣ ಬಣ್ಣ ಅರದಲದೊಟ್ಟಿಗೆ ಒಂಜಿ ಸಮೃದ್ಧವಾಯಿನ ಜೀವನ ವಿಧಾನ ಕಣ್ಣಿಗೆ ಕಟ್ಟುಂಡು. ಜನಪದ ಆರಾಧನಾ ಪರಂಪರೆದ ಮೂಲ ನಾಡಂಡ ನಂಕವು ಗುಡ್ಡಗಾಡು ಬುಕ್ಕ ಕೃಷಿ ಪರಿಸರಡು ಅರ್ಲುದು ಬುಳೆಚಿಲು ಆತನ ತೆರಿದು ಬರ್ಪುಂಡು. ಭಾರತದ ಒಟ್ಟು ಇರುವತ್ತೆಣ್ಮ ರಾಜ್ಯ ಬುಕ್ಕ ಎಣ್ಮ ಕೇಂದ್ರಾಡಳಿತ ಪ್ರದೇಶಲೆಡ್ ಬೇತೆ ಬೇತೆ ಜೀವಂತ ಬಾಸೆಲೆನ ಜನ ಪಾತೆರ್ಬೇರು. ಈ ಬಾಸೆಲು ಮೂಲತಃ ನಮ್ಮ ಜನಪದ ಸಮುದಾಯಲೆನ ಅಪ್ಪೆ ಬಾಸೆ. ಈ ಬಾಸೆಲು ನರಮಾನ್ಯಾಗ ಮಾತ್ರ ಅತ್ತು ಪ್ರಾಣಿ ಪಕ್ಕಿಲು ಮುರ್ಗೊಲೆಗ್ಲ ಅರ್ಥ ಆಪುನಂಚಿನ ಬಾಸೆ. ದಾಯಪಂಡ ಕಾಡುಡು ಸುದೆಬರಿಟ್ ನೀರ ಒಸರು ಇತ್ತನಲ್ಪ ಬದುಕು ಕಟ್ಟೊಂದಿತ್ತಿನ ಸಮುದಾಯಲು ಮುರ್ಗ ಪಕ್ಕಿಲೆನ ಒಟ್ಟುಗು ಬದುಕೊಂದಿತ್ತಿನಕಲು. ಅಂಚಾದ್ ಅಕ್ಲೆನ ಬಾಸೆಲು ಆಯಾ ಭೌಗೋಳಿಕತೆ ಬುಕ್ಕ ಪರಿಸರದ ಒಟ್ಟುಗು ಬುಳೆದು ಬತ್ತಿನವು. ಜನಪದ ಸಮುದಾಯಲೆನ ಕೆಲವೊಂಜಿ ಬಾಸೆಲೆನ ದೇಶದ ಸಂವಿಧಾನ ಗುರ್ತಿಸದು ಮಾನಾದಿಗೆ ಕೊರ್ತುಂಡು. ಸುಮಾರಾತ್ ಬಾಸೆಲು ನನಲ ನಮ್ಮ ಸಂವಿಧಾನದ ಬೊಲ್ಪುಗು ಗೋಚರ ಆತುಜಿ. ಕೆಲವೊಂಜಿ ಬಾಸೆಲು ಸಂವಿಧಾನಿಕ ಬೆಂಬಲ ಇಜ್ಜಂದೆ ನಾಶ ಆಪುನ ಸ್ಥಿತಿಗೆ ಬೈದುಂಡು. ಮಾತ್ರ ಅತ್ತಂದೆ ಕೆಲವೊಂಜಿ ಬಾಸೆಲೆಡ್ ಇಪ್ಪುನ ಜ್ಞಾನ ಸಂಪತ್ತು ಸರಿಗಟ್ಟುಡು ದಾಖಲೀಕರಣ ಆತುಜಿ. ಸಂತಾಲಿ, ಬೋಡೋ, ಮಣಿಪುರಿದಂಚಿನ ಕೆಲವೇ ಕೆಲವು ಜನಪದ ಬಾಸೆಲೆಗ್ ಸಂವಿಧಾನದ ಮಾನ್ಯತೆ ತಿಕ್ಕುದುಂಡು. ತುಳು, ಕೊಡವ, ಕಾಸಿ, ಗೊಂಡ, ಬಿಲ್, ಮುಂಡ, ಕುರುಕ್, ಹೋ, ಕೋಯ, ಗಾರೋ, ಎರುಕುಲ, ಚಕುಮ, ಪೈತೆ, ತಾತೋ, ಲೆಚ್ಚ, ಬೀರೋರು, ಕೊರಗ, ಕೊಡವ ಇಂಚಿನ ಸುಮಾರು ಬಾಸೆಲು ನಮ್ಮ ಸಂವಿಧಾನದ ಬೊಲ್ಪುಗು ಬೈದುಜಿ. ಅಂಚಾದ ಈ ಬಾಸೆಲು ಅವನತಿದ ಸಾದಿಡು ಪೋವೊಂದುಂಡು. ಜನಪದ ಸಮುದಾಯಲೆನ ತೆನಸದ ಬಗ್ಗೆ ಪಾತೆರುಂದಾಂಡ ಅವು ತೆನಸಲಾ ಅಂದ್ ಮರ್ದಲಾ ಅಂದ್. ವಾವಾ ಕಾಲೊಡು ವಾವಾ ತೆನಸು ತಿನೊಡು, ವಾವಾ ಪೊರ್ತುಡು ವಾವಾ ತೆನಸು ಅಡೋಡು ಪನ್ಪಿನ ಜೀವನ ಕ್ರಮ ಈ ಸಮುದಾಯಲೆನ ವಿಶೇಷತೆ. ತಪ್ಪು, ಕಂಡೆ, ಬೂರು, ಚಿಗುರು, ಇರೆ, ಕೆತ್ತೆ, ಪೂ, ಪರ್ಂದ್, ಮೀನು, ಪಕ್ಕಿ, ಮುರ್ಗೊಲೆ ಮಾಸ, ಐತೊಟ್ಟಿಗೆ ಕಲಿ ಗಂಗಸರ, ಅಸರು, ಒಣಸು, ತೆನಸು ಈ ಗುಡ್ಡಗಾಡು ಜನಪದ ಸಮುದಾಯಲೆನ ನಡುಟು ಇತ್ತಂಡಲ ಮುಖ್ಯವಾದ ಮಾಂಸಾಹಾರಿ ತೆನಸದ ಪರಂಪರೆ ಜನಪದ ಸಮುದಾಯಲೆನ ತೆನಸದ ಗುರುತಾದ ತೋಜಿದು ಬರ್ಪುಂಡು. ತುತ್ತೈತದ ಬಗ್ಗೆ ಪಾತೆರಂದಾಂಡ ಅರ್ಧ ಮೇಯ್ಮುಚ್ಚುನ ತುತ್ತೈತದೊಟ್ಟಿಗೆ ಪೂರ್ತಿ ಮೇಯ್ಮುಚ್ಚುನ ತುತ್ತೈತಲು ಕಸುಬು ಕಾಲಮಾನಗು ಸರಿಯಾದ ಆಯಾ ಪ್ರದೇಶಡು ಒಪ್ಪುನ ಅಗತ್ಯದ ತುತ್ತೈತಲು ಪೊರ್ಲುಗು ಪೊರ್ಲುಲಾ ಅಂದ್, ರಕ್ಷೆಗ್ ರಕ್ಷೆಲಾ ಅಂದ್. ಬೋಂಟೆಗ್ ಪೋನಗ, ಲಡಾಯಿಗ್ ಪಿದಾಡ್ನಗ, ನಿತ್ಯ ಕೆಲಸಗು, ಲೇಸುಗು, ಮದಿಮೆಗು ಇಂಚ ತುತ್ತೈತಲು ಬೇತೆ ಬೇತೆಯಾದ ತೋಜಿದು ಬರ್ಪುಂಡು. ಈ ತುತ್ತೈತದೊಟ್ಟಿಗೆ ಅಲಂಕಾರಿಕ ಪೊರ್ಲು ನೆಗತದ ತೋಜರೆ ಮುರ್ಗ ಪಕ್ಕಿಲೆನ ಕೊಂಬು, ಎಲು, ಗರಿ, ಕಡಲದ ಮರುವಾಯಿ, ಚಿಪ್ಪು, ನರ್ತೆ, ಪಚ್ಚಿಲೆ, ಓರಿ ಅಲಂಕಾರವಾದ ಉಪಯೋಗವಾಪುಂಡು. ಈ ಪೊರ್ಲು ಪೊದಿಕೆದ ತುತ್ತೈತಲು ಒಂಜಿ ದಿನೊಟು ಬುಳೆದು ಬೈದಿನವು ಅತ್ತು.
ಅವು ನಮ್ಮ ಗುಡ್ಡಗಾಡು ಬೊಕ್ಕ ಜನಪದ ಸಮುದಾಯಲೆನ ಸಾರ ಸಾರ ವರ್ಷದ ನಾಡಾಟದ ಸೇರಿಗೆ. ಪದ್ದೈ ಬಂಗಾರ್ಲ ಅಂಚನೆ ಅಲಂಕಾರ ಪೊರ್ಲುದ ಜೊತೆಟ್ ಜೀವನ ರಕ್ಷೆಗಾದ್ ತಯಾರಾತನವು. ಕಲ್ಲುಡು ಸುರುವಾದ್ ಬಂಗಾರು ಮುಟ್ಟ ಬೇತೆ ಬೇತೆ ಲೋಹಲು ಈ ಪದ್ದೈಗ್ ಬಳಕೆ ಆತಂಡು. ಜನಪದ ಸಮುದಾಯಲು ಪಡೆವೊಂದು ಬೈದಿನ ರಕ್ಷಣಾ ವಿದ್ಯೆಲು ಗೋದ ಸಾದಗ, ತಾಲೀಮು, ಕಲೋರಿ, ಕಾಡದ ಮುರ್ಗೊಲು ವೈರಿ ಜನಕುಲೆದ್ದು ರಕ್ಷಣೆ ಪಡೆಯರೆ ತಯಾರಾತಿನ ಆಯುಧಗಳು ಜನಪದ ಸಮುದಾಯದ ಮಲ್ಲ ಗುರ್ತು ಪಂಡ ತಪ್ಪವಂದು. ಪದ ಪಾಡ್ದನ, ತಾಳ ಬೊಟ್ಟುಲು, ನಲಿಕೆ ನಡೆ ದಿಗಿನೊಲು, ಅರದಲ ವರ್ಣ ಬಣ್ಣ ಚಿಟ್ಟಿಲು, ಪೊಳಿಗೆ ನೆರಿ ಕಸೂತಿಲು, ಬೂರು ಬೆದುರು ಪಾಲೆಗರಿ ಸುಯಿತ ಕೆಲಸಲು ಒಟ್ಟಾದ್ ಈ ಸಮುದಾಯಲೆನ ಆರಾಧನಾ ಪರಂಪರೆಡ್ ತೋಜಿದು ಬರ್ಪುಂಡು. ಈ ಸಮುದಾಯಲು ಆಚರಣೆ ಮಲ್ಪಿನ ಪರ್ಬ ಪರ್ವಲು ಮುಖ್ಯವಾದ ಮಾಂಸಾಹಾರ ಬುಕ್ಕ ಕಲಿಗಂಗಸರ ಇಜ್ಜಂದೆ ನಡಪುಜ್ಜಿ. ನಮ್ಮ ಸಂವಿಧಾನದ ಆರ್ಟಿಕಲ್ ಇರುವತ್ತೈನು ನಮ್ಮ ನಮ್ಮ ಧಾರ್ಮಿಕ ಆಚರಣೆ ಬುಕ್ಕ ನಂಬಿಕೆಲೆನ ಹಕ್ಕನ್ನು ಬುಡುಪಾದು ಪಂತುಂಡು. ತೆನಸು, ಬಾಸೆ, ಆರಾಧನೆ, ಪರ್ಬ ಪರ್ವೊ, ತುತ್ತೈತ, ಪದ್ದೆಯಿ ಬೊಕ್ಕ ಭೌಗೋಳಿಕತೆ ಒಟ್ಟು ಸೇರಂಡ ಅವು ಒಂಜಿ ಪ್ರಾದೇಶಿಕ ಅಸ್ಮಿತೆ. ಈ ಬಗ್ಗೆ ನಮ್ಮ ನಮ್ಮ ಆರಾಧನಾ ನೆಲೆನು ಬೇತೆಕ್ಲೆನ ಹಸ್ತಕ್ಷೇಪ ಇಜ್ಜಂದೆ ನಡಪಾಯರೆ ಸಂವಿಧಾನ ನಂಕ್ ಹಕ್ಕನ್ನು ಕೊರ್ತುಂಡು. ಈ ನೆಲೆಟು ತುಂಡ ಗುಡ್ಡಗಾಡು ಸಮುದಾಯಲು ಬೊಕ್ಕ ಜನಪದ ಸಮುದಾಯಲು ಬೊಕ್ಕ ಅಕ್ಲೆನ ಆರಾಧನಾ ಪರಂಪರೆ ಈ ದೇಶದ ಒಂಜಿ ಧಾರ್ಮಿಕ ಮಾತ್ರ ಅತ್ತು ಸಾಮಾಜಿಕ ಅಸ್ಮಿತೆ. ಜನಪದ ಸಮುದಾಯಲೆನ ಆರಾಧನೆ ಪ್ರಕೃತಿ ಆರಾಧನೆ ಬೊಕ್ಕ ಪಿತೃ ಆರಾಧನೆದ ಸಂಗಮ. ಅಂಚಾದ ಪ್ರಕೃತಿ ಬದಲಾವಣೆಯನ್ನು ಪನ್ಪುನ ಅಮಾಸೆ, ಪುಣ್ಣಮೆ, ಸಂಕ್ರಾಂತಿ, ಮರಿಯಾಲ, ಅರೆಗಾಲ, ಚಳಿಗಾಲನು ಮಾನದಂಡವಾದ ತೆರಿದು ಈ ಆಚರಣೆಲು ನಡಪುಂಡು. ಮೂಲು ಪ್ರಕೃತಿ ಪಂಡ ಕಾಡು, ಮರ, ಬಂಡೆ, ಗುಡ್ಡೆ, ಸುದೆ, ಕಯ, ಕೆದು, ಪಳ್ಳ, ಕಡಲು, ಮುರ್ಗೊಲು, ಪಕ್ಕಿಲು, ಪರಪುನ ಉಚ್ಚುಲು, ನೀಂದನ ಮುದಲೆ, ಮೀನುದಂಚಿನ ಜೀವರಾಶಿಲು. ಈ ಪ್ರಕೃತಿಡು ಉಪ್ಪುನ ಅಗಾಧ ಶಕ್ತಿ ಬುಕ್ಕ ಕರಿದು ಪೋತಿನ ಪಿತೃನಕಲು ತೂಪಾದಿನ ಸಾದಿಡು ನರಮಾನಿ ತನ್ನ ದುಂಬುದ ಜೀವನಗು ರಕ್ಷಣೆದ ಅನು ಕೇಣುವೆ, ನುಡಿಗೆ ತೊನುವೆ. ಅಂಚಾದ್ ಈ ಆರಾಧನಾ ಪರಂಪರೆಡು ಕಾಡು, ಗುಡ್ಡೆ, ಬನ, ಮರ, ನಾಗೆ, ಕಾಡುಪಂಜಿ, ಪಿಲಿ, ಆನೆ, ಮುದಲೆ, ತಿಮಿಂಗಿಲ, ಮೀನು, ನೈಲು, ನಾಯಿ, ಕೋರಿದಂಚಿನ ಪಕ್ಕಿಲು, ಮುರ್ಗೊಲು ಮಾತ ದೈವದ ಪ್ರತೀಕವಾದ ಆರಾಧನೆ ಪಡೆಪ. ಮೂಲು ಕಾಡು, ಬನ, ಜೇರ, ಬಂಡೆ, ಕಯ, ಸುದೆಕುಲು ಒಂಜರ್ತೊಡು ದೈವಪೀಠಲಾದ ತೋಜುಂಡು. ನಮ್ಮ ದೇಶದ ಸಂಸ್ಕೃತಿ ವೈವಿಧ್ಯಮಯವಾದ ಗೋಚರ ಆಪುನೆ ನಮ್ಮ ದೇಶಡು ಪದರ್ದು ಇಪ್ಪುನ ಗುಡ್ಡಗಾಡು ಬುಕ್ಕ ಜನಪದ ಸಮುದಾಯಲೆನ ಸೇರಿಗೆಡು ಉಪ್ಪುನ ವೈವಿಧ್ಯ ಆರಾಧನಾ ಪರಂಪರೆದ ನೆಲೆಟ್. ಆಂಧ್ರ ರಾಜ್ಯಡು ಲೋನ, ಕಾರವಾಡ ಇಂಚಿನ ಕಡೆಟ್ ಆರಾಧನೆ ಪಡೆಪುನ ಕಳಪುಳ್ಳ ಅಮ್ಮ ಮಾಂಸಾಹಾರಿ ಆರಾಧನಾ ಪರಂಪರೆಡು ಆರಾಧನೆ ಪಡೆಪಿನ ದೈವ. ಈ ರಾಜ್ಯದ ಚೆಂಚು, ಕೋಯ ಬುಕ್ಕ ಕೊಂಡರೆಡ್ಡಿದಂಚಿನ ಸಮುದಾಯಲು ಮೂಲತಃ ಗುಡ್ಡಗಾಡು ಸಮುದಾಯಲು. ಮುಕುಲು ಮಾಂಸಾಹಾರಿ ಕಲಿ ಗಂಗಸರ ಆರಾಧನಾ ಪರಂಪರೆಡು ತಮ್ಮ ದೈವಲೆನು ಆರಾಧನೆ ಮಲ್ಪುವೆರು. ತೆಲಂಗಾಣಡು ಸಮ್ಮಕ್ಕ ಸರಳಮ್ಮ ದೈವ ಮಂದಿರಲೆಡು ಮಾಂಸಾಹಾರಿ ಕ್ರಮಟು ಆರಾಧನೆ ನಡಪುಂಡು. ಮೂಲು ಸಮ್ಮಕ್ಕನ ಮಗಲು ಸರಳಮ್ಮಗ್ ಬೆಲ್ಲ ದೀಪನ ಕ್ರಮಲ ಉಂಡು.
ಅರುಣಾಚಲಡು ಗಾಲೋ, ಆದಿ, ಅಪತನಿ ಸಮುದಾಯಲು ದೈವೊಲೆಗ್ ಗೋಣೆ ಪಂಜಿದ ಮಾಸ ಬಳಸದು ಪ್ರಸಾದ ಪಂಡದು ಪಟ್ಟೊನುವೆರು. ಮೂಲು ಸೂರ್ಯಚಂದ್ರೆರೆನ್ಲ ಆರಾಧನೆ ಮಲ್ಪುವೆರು. ಅಸ್ಸಾಂದ ಪುದರ್ಪೋಯಿನ ಕಾಮಾಖ್ಯ ದೈವಸಾನೊಡು ಏಡ್ದ ಮಾಸ ಮೀನು ಪ್ರಸಾದವಾದ ತಿಕ್ಕುಂಡು. ಮುಲ್ಪದ ಬೋಡೋ ಬುಕ್ಕ ರಬ ಕರ್ಬಿ ಸಮುದಾಯಲು ಜನಪದ ಪರಂಪರೆ ಮೂಲಕ ಆರಾಧನೆ ಮಲ್ಪುವೆರು. ಛತ್ತೀಸ್ಗಢದ ಗೊಂಡ, ಬೈಗ, ಹಲ್ಬ ಸಮುದಾಯಲು ಕೇಶರ್ತಲದ ಮಸನಿ ದೇವಿಗ್ ಬೋಂಟೆ ದೇರ್ದು ಆರಾಧನೆ ಮಲ್ಪುವೆರು. ಜಾರ್ಖಂಡ್ ಸೂರ್ಯದೇವೆರು ಬುಕ್ಕ ಸರಣಮಾತಾ ದೇವಿಗ್ ಸರ್ಹುಲ್ ಪರ್ಬ ನಡಪುಂಡು. ಮೂಲು ಮುಂಡ ಬುಕ್ಕ ಸಂತಾಲ್, ಖಾರಿಯಾ, ಓರಾನ್ ದಂಚಿನ ಸಮುದಾಯಲು ಮಾಂಸಾಹಾರ ಸಂಸ್ಕೃತಿದ ಆರಾಧನೆಡ್ ಪಾಲು ಪಡೆಪೇರು. ಮಾಂಸಾಹಾರ ಬುಕ್ಕ ವಿಭಿನ್ನ ಆರಾಧನಾ ಕ್ರಮತೊಟ್ಟಿಗೆ ಬೆದುರು, ಪಜಿರು, ಗರಿ, ಮರ, ಪರ್ತಿ, ಉಣ್ಣೆ, ಮುರ್ಗೊಲೆನ ಚರ್ಮ, ಉಗುರು, ಕೊಂಬುಲು, ತುತ್ತೈತ, ಪದ್ದೆಯಿ, ಕೈಟು ಪತ್ತುನ ರಕ್ಷಣೆದ ದಂಟೆಲು, ತರೆತ ತಲೆಪಟ, ಮುಂಡಾಸು, ತಿಗಲೆದ ಬುಕ್ಕ ಸೊಂಟದ ಪಟ್ಟಿ, ಕಾರು ಬುಕ್ಕ ಕೈತ ಬಲೆ, ಪಟ್ಟಿಲು ಈ ಸಮುದಾಯಲೆನ ಆರಾಧನೆಡ್ ದಿಂಜಿದು ತೋಜುಂಡು. ಕರ್ನಾಟಕದ ಬುಡಕಟ್ಟು ಸಮುದಾಯಲೆನ ಗುರುತುಪ್ಪುನ ಸೋಲಿಗ, ವಾಲ್ಮೀಕಿ, ಎರವ, ಕೊರಗ, ಮಲೆಕುಡಿಯ, ಪಣಿಯ, ಕುಡುಬಿ, ಆದಿದ್ರಾವಿಡ, ಆದಿಜಾಂಬವ, ಕೊಡವ, ಪಂಜರಿದಂಚಿನ ಸಮುದಾಯಲೆನ ಬಗೆಟಾವಡ್ ಅತ್ತಂಡ ಬಾಸೆದ ಬಗೆಟಾವಡ್ ಪೂರ್ಣ ಒರಟು ಕೆಲಸ ಆತಜ್ಜಿ. ಅಂಚಾದ ಈ ಸಮುದಾಯಲೆನ ಸಾಮಾಜಿಕ ಸ್ಥಾನಮಾನ ಗಟ್ಟಿ ಆತಜ್ಜಿ. ಕೇರಳಗು ಪೋಂಡಾವುಲು ಪಣಿಯನ್, ಕುರಿಚನ್, ಚೋಳನಾಯ್ಕ, ಕುರ್ಂಬ, ಇರುಳೆರು, ಕಾಟುನಾಯ್ಕ, ಕಾಡಾರು, ಕೊರಗೆರು ಇಂಚಿನ ಮಸ್ತ್ ಗುಡ್ಡಗಾಡು ಸಮುದಾಯಲು ತೋಜಿದು ಬರ್ಪುಂಡು. ಆಂಧ್ರಗು ಪೋಂಡ ಎನಾಡಿಲ್, ಚೆಂಚು, ಗೊಂಡ, ಭಗತ್, ಗಡಬ, ವಾಲ್ಮೀಕಿ, ಬೋಯದಂಚಿನ ಸಮುದಾಯಲು ತೋಜಿದು ಬರ್ಪೇರು. ತಮಿಳುನಾಡು ಪನಿಯನ್, ಕೋಟ, ಕುರುಂಬ, ಮಲೆಯರು, ತೋಡೆರು, ಮಲಸೆರು, ವೇಡೆರು, ಇರುಳೆರು, ಕಾಡುನಾಯ್ಕೆರು ಇಂಚಿನ ಸಮುದಾಯಲು ಉಳ್ಳೇರು. ಮಹಾರಾಷ್ಟ್ರಡು ಬಿಲ್, ಗೊಂಡ, ವರ್ಲಿ, ಮಹಾಡ್ ಕೋಲಿ, ಕಟಕರಿ, ಕೋಳಿ, ಕೊರ್ಕು, ತಾಕರು, ಗಂಗರು, ಡಂಗರ, ತಾರು, ಓರಂದಂಚಿನ ಸುಮಾರು ಐವ ಗುಡ್ಡಗಾಡು ಸಮುದಾಯಲು ತೋಜಿದು ಬರ್ಪುಂಡು. ಉತ್ತರ ಪ್ರದೇಶಡು ಪೋಂಡ ಕರುವರಿ, ಜೌಸರಿ, ಬೋಟ್ಯ, ತಾರು, ರಾಜಿ, ಬುಕ್ಕ, ಸೌಕಾಸ್, ಸಂತಾಲ್, ಗುರ್ಜರ್, ಬನುವೇರು ದಂಚಿನ ಗುಡ್ಡಗಾಡು ಸಮುದಾಯಲು ದೆರ್ತು ತೋಜುವೇರು. ಭಾರತದ ಜನಪದ ಸಂಸ್ಕೃತಿದ ಮಲ್ಲ ಪಾಲು ಈ ಗುಡ್ಡಗಾಡು ಸಮುದಾಯಲೆನ ಕೊಡುಗೆ ಪಂಡ ತಪ್ಪವಂದು. ಈ ಗುಡ್ಡಗಾಡು ಸಮುದಾಯಲು ಬುಕ್ಕ ಕೃಷಿ, ಹೈನುಗಾರಿಕೆ, ಮೀನುಗಾರಿಕೆ ಮಲ್ತೊಂದು ಉಪ್ಪುನ ಸಮುದಾಯಲು ಒಟ್ಟು ಸೇರ್ದು ಬುಳೆಚಿಲಾತಿನ ಜನಪದ ಪರತಿರಿ ಭಾರತದ ಸಾಂಸ್ಕೃತಿಕ ಉಡಲು. ಈ ಜನಪದ ಪರತಿರಿತ ನೆಲೆಗಟ್ಟು ಇಜ್ಜಂದೆ ಭಾರತಗು ಒಂಜಿ ಪೊರ್ಲುದ ಐಸಿರದಿಂಜಿನ ವ್ಯಕ್ತಿತ್ವ ಇಜ್ಜಂದೆ ಪೋವು. ಅಂಚಾದ್ ಭಾರತದ ಅಂತರಾತ್ಮ ಆಯಿನ ಬುಡಕಟ್ಟು ಸಮುದಾಯಲೆನ ಬಾಸೆ, ತೆನಸು, ತುತ್ತೈತ, ಮರ್ದದ ತೆರಿವು, ರಕ್ಷಣಾ ವಿದ್ಯೆಲು, ನಲಿಕೆ, ಪದ, ಪಾಡ್ದನಲೆನ್ ಐಡ್ದಲ ಹೆಚ್ಚಾದ್ ವಿಶಿಷ್ಟವಾಯಿನ ಧಾರ್ಮಿಕ ಆರಾಧನಾ ಪರಂಪರೆನ್ ಕಾತೊಂದು ಬರ್ಪುನ ನಮ್ಮ ಮಾತೆರ್ನಲ ಕರ್ತವ್ಯಲ ಅಂದ್. ಕರ್ನಾಟಕ ತಮಿಳ್ನಾಡು ಆರಾಧನೆ ಪಡೆಪುನ ಮಾರಿಯಮ್ಮ, ಮಾರಮ್ಮ, ಮಮ್ಮಾಯಿ ಮೂಲತಃ ಜನಪದ ಆರಾಧನೆ. ಇತ್ತೆ ಧಾರ್ಮಿಕ ಆರಾಧನೆಲೆಡ್ ಪ್ರಾಣಿ ಬಲಿ ಉಂತುದುಂಡು. ಪಿರಾಕಡ್ ಈ ಆರಾಧನೆಡ್ ಗೋಣೆ, ಪಂಜಿ, ಕುರಿ, ಕೋರಿನ ಬಲಿ ಕೊರ್ದು ಐತ ಮಾಸನು ಅರ್ದು ಒಣಸು ಮಲ್ತದು ಮಾತೆರ್ಲ ಪ್ರಸಾದ ರೂಪಡು ಗೆತೊನೊಂದು ಇತ್ತೇರು. ಐತ ಒಟ್ಟಿಗೆ ಮಾರಿ ನಲಿಕೆ ನಲಿಪುನ ಕ್ರಮಲ ಇತ್ತಂಡು. ಬಡಕಾಯಿ ಭಾರತದ ಬುಡಕಟ್ಟು ಸಮುದಾಯದಕಲು ಆರಾಧನೆ ಮಲ್ಪುನ ಸರಣ ಆರಾಧನೆಡ್ ಮರ, ಕಾಡು, ನೀರು, ಭೂಮಿನ ಆರಾಧನೆ ಮಲ್ಪುನ ರಕ್ಷಣಾ ಆಶಯ ತೋಜಿದು ಬರ್ಪುಂಡು. ಒಟ್ಟಿಗೆ ತಂಕ್ಲೆನ ಕರಿದು ಪೋತಿನ ಹಿರಿಯಕ್ಲೆನ ಆರಾಧನೆಲ್ಲ ಮಲ್ಪುವೆರು. ಮೂಲು ನರಮಾನಿ, ಪ್ರಾಣಿಲು, ಪಕ್ಕಿಲು, ಕಾಡು, ಮರ, ನೀರು ದೊಟ್ಟಿಗೆ ಎಂಚ ಸಂಬಂಧ ದೀವೊಡು ಪನ್ಪಿನೆಕ್ಲ ಆರಾಧನೆ ಕಟ್ಟದು ಕೊರ್ಪುಂಡು. ಇಡೀ ಭಾರತ ಬೊರ್ಚಿ ನಮ್ಮವಲೆ ತೂಂಡಲ ಕೇರಳ ರಾಜ್ಯದ ತೆಯ್ಯಂ ಆರಾಧನೆ ಬೊಕ್ಕ ತುಳುನಾಡು ಆಪಿನ ದೈವಾರಾಧನೆದ ಉಲೈ ಪೊಗ್ಗುದು ತೂಂಡ ನರಮಾನ್ಯನ ನಿಜ ಧರ್ಮದಾದ ಸತ್ಯದಾದ ಮಾತೆರೆಲ್ನ ಒಟ್ಟು ಸೇರವೊಂದು ಬದುಕುನ ನರಮಾನಿ ಧರ್ಮ ದಾದ ಪನ್ಪುನೇನು ತೆರಿಯೊನೆರೆ ಸಾಧ್ಯ ಆಪುಂಡು. ಪೊಣ್ಣುಲೆಗ್ಲ ಆಣುಲೆನಾತೆ ಸಮಾನವಾದ ಸಾಮಾಜಿಕ ಅವಕಾಶ, ಅಧಿಕಾರ, ಸ್ವಾತಂತ್ರ್ಯ ಉಂಡು ಪಂಡದು ಸಾರಿನ ಸತ್ಯನ ಸಿರಿ, ನ್ಯಾಯ ಅನ್ಯಾಯ ವಿಮರ್ಶೆ ಮಲ್ಪಂದೆ ಪಂಡಿನ ಪಾತೆರ ತತ್ತಿನ ಅರಸೊತ್ತಿಗೆದ ಅಹಂಕಾರ ಪೊಲ್ತಿನ ಕೋಟಿ ಚೆನ್ನಯರು, ಪೊಣ್ಣ ಮದ್ಮೆಗೆ ಅಡ್ಡ ಆದಿತ್ತಿನ ಕಟ್ಟನು ತಂಕೊಡು ಪುಡತು ದಕ್ಕಿನ ಕಾಂತಬಾರೆ ಬುಧಬಾರೆ, ಮಾತೆರೆಗಳ ಕೃಷಿ ಸಾಗುವಳಿ ಮಲ್ಪುನ ತಾಕತ್ತು ಉಂಡು ಪಂಡದು ತೋಜೈನ ಕಾನದ ಕಟದೇರು, ಅನ್ಯಾಯನು ಸುಡುಸುಕಾರಿ ಮಲ್ತಿನ ಕಲ್ಲುಟ್ಟಿ, ಮಹಾನ್ ಶಕ್ತಿವಂತೆರಾದ ನರಮಾನ್ಯವರಟು ಪುಟ್ಟಿನ ಕೊರಗತನಿಯೇ ಬಬ್ಬು, ಪುಟ್ಟುನಗನೇ ಭವಿಷ್ಯನು ಅರ್ಥ ಮಲ್ತೊನರೆ ತಾಕತ್ತಿತ್ತಿನ ಸಿರಿಕುಮಾರೆ ಇಂಚಿತಿ ದೈವೀ ಪುರುಷರನು ದೈವೀ ಸ್ತ್ರೀನಕುಲೆನು ಭೂಮಿದ ಪ್ರತೀಕದ ವೈನ ನಾಗಚೈತನ್ಯದೊಟ್ಟಿಗೆ ಆರಾಧನೆ ಮಲ್ಪುನ ದೈವಾರಾಧನೆ ಮೂಲತಃ ಜನಪದಾರಾಧನೆ. ಮುತ್ತಪ್ಪ, ತಿರುವಪ್ಪ, ಕಾವು ಭಗವತಿ, ಕುಟ್ಟಿಚಾತ ಇಂಚಿನ ಶಕ್ತಿಲೆನ ಆರಾಧನೆ ನಡಪುನ ಕೇರಳದ ತಯ್ಯಂ ಆರಾಧನೆಲ ಜನಪದಾರಾಧನೆ. ಗುಡ್ಡಗಾಡು ಬುಕ್ಕ ಜನಪದ ಸಮುದಾಯಲೆನ ಧಾರ್ಮಿಕ ಆರಾಧನಾ ಪರಂಪರೆಯನ್ನು ಗುರುತಿಸಾದು ಗೌರವಿಸಾದು ಈ ಆರಾಧನಾ ಪರಂಪರೆದೊಟ್ಟಿಗೆ ಬುಳೆದು ಬೈದಿನ ಬಾಸೆ, ತೆನಸು, ತುತ್ತೈತ, ಸ್ವರಕ್ಷಣಾ ವಿದ್ಯೆಲು ಬುಕ್ಕ ಮರ್ದದ ತೆರಿವುನು ಒರಿಪವನ ಬಗೆಟ್ ಮಾತೆರ್ಲ ಆಲೋಚನೆ ಮಲ್ತುಂಡ ಮಾತ್ರ ಭಾರತದ ಬಹುತ್ವ ಒರಿದು ಬರ್ಪುಂಡು. ಜನಪದ ಆರಾಧನಾ ಪರಂಪರೆಡು ಉಪ್ಪುನ ಜ್ಞಾನ ಒಂಜಿ ತಲೆಮಾರ್ದು ನನೊಂಜಿ ತಲೆಮಾರ್ಗ್ ಬಾಯ್ದೆರೆಯಾದ ಪದರೊಂದು ಬೈದುಂಡು. ಮೂಲು ಸಂಪ್ರದಾಯ ಸಂಸ್ಕೃತಿಲೇನು ಪುಸ್ತಕಲೆಡು ನಾಡುಜೇರು, ಪುಸ್ತಕಡು ಬರೆದು ದೀತುಜೇರು. ಅಂಚಾದ ಅವು ಅಲಿಖಿತ ಸಂಪ್ರದಾಯ, ಬಾಯ್ದೆರೆ ಸಂಪ್ರದಾಯ. ಜನಪದ ಆರಾಧನಾ ಸಂಪ್ರದಾಯ ಓರಿಯೋಡಾಂಡ ಅವುಲು ಕಾಡು ಬುಕ್ಕ ಕೃಷಿ ಬೋಡು. ಕಾಡು, ಬಂಡೆ, ಜೇರ, ಸುದೆ, ತೋಡು, ಪಳ್ಳ, ಕೃಷಿ ಸಾಗುವಳಿ ಇಜ್ಜಿಂಡ ಈ ಜನಪದ ಆರಾಧನೆಲೆಗ್ ಅಸ್ತಿತ್ವನೇ ಇಪ್ಪುಜಿ. ಆಧುನಿಕ ಅಭಿವೃದ್ಧಿದ ಜೋರುಗು ಮರ, ಕಾಡು, ಬೆಟ್ಟ, ಬಂಡೆ, ತೋಡು, ಸುದೆ, ಕೆರೆ, ಕಯದ ಜೊತೆಟು ಸಾಂಪ್ರದಾಯಿಕ ಕೃಷಿ ಮರೆಯ ಒಂದುಂಡು. ಅಂಚಾದ ಬದಲಾವಣೆದ ಒಟ್ಟಿಗೆ ಅಮೂಲ್ಯವಾಯಿನ ಪ್ರಾಣಿ ಪಕ್ಕಿಲ್ಲ ಮರೆಯ ಒಂದುಂಡು. ದೇಶದ ಬಹುತ್ವ ಪರಂಪರೆ ಒರಿಯೋಡುಂದಾಂಡ ಸರಕಾರ ನಡಪಾವನಕ್ಲು ಈ ಜನಪದ ಬುಕ್ಕ ಗುಡ್ಡಗಾಡು ಸಮುದಾಯಲೆನ ಒಟ್ಟಿಗೆ ಉಂತದು ಕೆಲಸ ಮಲ್ಪೊಡಾಪುಂಡು. ಭಾರತೋಡು ಸುಮಾರು ಏಳ್ನೂತ ಐವಗ್ಲ ಹೆಚ್ಚಿಗೆ ಗುಡ್ಡಗಾಡು ಸಮುದಾಯಲು ಉಳ್ಳೇರು. ಅಂಚನೆ ನಾಲ್ನೂತ ಐವಗ್ಲ ಮೀರ್ದು ಜನಪದ ಭಾಷೆಲು ಉಲ್ಲ. ಕೆಲವೊಂಜಿ ಸಮುದಾಯಲು ಬುಕ್ಕ ಭಾಷೆಲು ನಿಧಾನವಾದ ನಾಶ ಒಂದುಲ್ಲ. ನೆಕ್ ವಸ್ತುನಿಷ್ಠವಾಯಿನ ಸಾಮಾಜಿಕ ಅಧ್ಯಯನದ ಕೊರತೆ, ಅಭಿವೃದ್ಧಿದ ಪುದರ್ಡ್ ಪ್ರಾಕೃತಿಕ ಸಂಪತ್ತಲಾದಿಪುನ ಕಾಡು ಕಾಡಮುರ್ಗೊಲು ನಾಶ ಒಂದುಪುನೆ ಬುಕ್ಕ ಬೇರದ ಮನೋಭಾವದ ದುರ್ಬಲ ಆಡಳಿತ ವ್ಯವಸ್ಥೆಲ ಕಾರಣವಾದುಂಡು. ಒಂದು ಜನಪದ ಭಾರತದ ಬಹುತ್ವದ ಪ್ರಜಾಪ್ರಭುತ್ವಗೂ ಮಲ್ಲ ಪೆಟ್ಟು. ಈ ನೆಲೆಟ್ ಭಾರತನು ಪ್ರೀತಿ ಮಲ್ಪುನ ಮಾತೆರ್ಲ ಒರೆಕೊರಿ ಕೈ ಜೋಡ.